ಹಲೋ ವಿವರ್ಸ್, ಇವತ್ತು ನಾನು ಯಾವುದೇ ಫುಡ್ಡನ್ನು ಶೇರ್ ಮಾಡ್ತಾಯಿಲ್ಲ. ಹಿಂದೆ ಬರ್ತಕ್ಕಂಥ ವಿಷಲ್ಸ್ ಬಗ್ಗೆ ತಲೆ ಕೆಡಿಸ್ಬೇಡಿ, ನಾನು ಹೇಳ್ತಕ್ಕಂಥ ವಿಷಯದ ಬಗ್ಗೆ ಗಮನ ಹರಿಸಿ. ನಾನು ಈ ಪೂಜೆನ ಹೇಗೆ ಮಾಡ್ತೀನಿ, ಪೌರೋಹಿತ್ಯರಿಂದ ಒಂದಷ್ಟು ತಿಳ್ಕೊಂಡಿದ್ದೆ, ಅವ್ರು ಹೇಳಿರ್ತಕ್ಕಂಥದ್ದನ್ನು ಜೊತೆಗೆ ನಾನು ಇಷ್ಟು ವರ್ಷದಿಂದ ನಮ್ಮ ಮನೇಲಿ ಹೇಗೆ ನಾವು ಮಾಡ್ಕೊಂಬರ್ತಾಯಿದ್ದೀವಿ ಅದ್ರ ಬಗ್ಗೆ ಒಂದಷ್ಟು ನಿಮಗೆ ತಿಳಿಸ್ತೀನಿ. ಮೊದಲೇದಾಗಿ ಇದು ಫೋಟೋಸ್ ಮುಂಚೆ ನೋಡಿದ್ರಲ್ಲ, ಅದು ಲಾಸ್ಟ್ ಇಯರ್ದು ನಮ್ಮದು ವರಮಹಾಲಕ್ಷ್ಮಿ ಪೂಜೆ. ಈಗ ಕಳಸದಲ್ಲಿ ಏನು ಹಾಕಬೇಕು ಅಂತ, ಕಳಸದಲ್ಲಿ ಒಂದು ಬೆಳ್ಳಿ ಕಾಯಿನ್ ಹಾಕ್ತೀವಿ, ಜೊತೆಗೆ ಅರಿಶಿನ ಕುಂಕುಮ, ಅಕ್ಷತೆ, ಆಮೇಲೆ ಲಾವಂಚದ ಬೇರು. ಇದು ಪೌರೋಹಿತ್ಯರು ಪುರೋಹಿತರು ನಮಗೆ ಹೇಳಿದರು, ಅದಕ್ಕೆ ಲಾವಂಚದ ಬೇರನ್ನು ಒಂದಷ್ಟು ಹಾಕಬೇಕಾಗಿರತ್ತೆ. ಜೊತೆಗೆ ಅರಿಶಿನ ಕುಂಕುಮ, ಒಂದು ಹೂವು ಸಂಕಲ್ಪ ಮಾಡ್ಕೊಂಡು ಹಾಕಿಬಿಟ್ಟು ಒಂದಷ್ಟು ಅಕ್ಷತೆನೂ ಹಾಕಬೇಕಾಗತ್ತೆ. ಸ್ವಲ್ಪ ಒಂದು ಪಿಂಚಷ್ಟು ಪಚ್ಚಕರ್ಪೂರನೂ ಸಹ ಸೇರಿಸ್ಕೋಬೇಕಾಗತ್ತೆ ಕಳಸದಲ್ಲಿ. ಇಷ್ಟು ಕಳಸದ ಒಳಗಡೆ ಹಾಕ್ತಕ್ಕಂಥ ಐಟಮ್ಸು. ಈಗ ನಾವು ಆಚೆ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಒಂದಷ್ಟು ವಿಷಯಗಳನ್ನು ನಾ ನಿಮ್ಮ ಜೊತೆನೂ ಹಂಚ್ಕೋತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾವು ಕೂಡ ಇರಬೇಕು ಅಲ್ವಾ? ಹಾಗೆ ಒಳ್ಳೆಯದನ್ನು ಸ್ಪ್ರೆಡ್ ಮಾಡೋಣ. ಹಾಗೆ ಆಚೆ ನಾವು ಏನೆಲ್ಲ ಇಡ್ತೀವಿ ಅಂದರೆ, ಮುಂಚೆ ಮಾಮೂಲಿ ಹಣ್ಣು, ಹೂವು, ನೈವೇದ್ಯ, ಅವತ್ತೇನು ಒಬ್ಬಟ್ಟು ಮಾಡ್ತೀವಿ, ಸ್ವೀಟ್ ಮಾಡ್ತೀವಿ, ಇದೆಲ್ಲ ಇದ್ದಿದ್ದೇನೆ. ಇದ್ರ ಜೊತೆಗೆ ಪಾನಕ ಕಂಪಲ್ಸರಿಯಾಗಿ ಇಡಲೇಬೇಕು, ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪಾನಕ, ಜೊತೆಗೆ ಕೋಸಂಬರಿ, ಇದೆರಡು ಅಮ್ಮನವ್ರಿಗೆ ಕಂಪಲ್ಸರಿ ಅಂತ ಅವ್ರು ಹೇಳಿದರು. ಇದ್ರ ಜೊತೆಗೆ ನಾನು ಮುಂಚೆ ಎಲ್ಲ ಮಡ್ಲಕ್ಕಿ ಎಲ್ಲ ಇಡ್ತಾ ಇರಲಿಲ್ಲ ಅಮ್ಮನವರಿಗೆ, ಮಾಮೂಲಿ ಪೂಜೆ ಮಾಡ್ಕೋತಾ ಇದ್ದೆ. ಅವರು ಹೇಳಿದರು ಮಡ್ಲಕ್ಕಿ ಇಡಬೇಕಾಗಿರುತ್ತೆ, ಒಂದು ಬ್ಲೌಸ್ ಪೀಸ್ ತ ತಂದುಬಿಟ್ಟು ಅಕ್ಕಿ ಅಂದರೆ ಬೊಕ್ಸೆಯಲ್ಲಿ ತೊಗೋತೀವಲ್ಲ ಹಂಗೆ ಮೂರು ಬೊಕ್ಸೆನಾದರೂ ತೊಗೋಬೋದು, ಅಥವಾ ಹಿಡಿಯಲ್ಲಿ ಆ ಥರನಾದರೂ ಫುಲ್ಲು ಒಟ್ಟಲ್ಲಿ ಇಡೀ ಫುಲ್ಲಾಗಿ ತೊಗೋಬೇಕಾಗತ್ತೆ, ಆ ಥರ ಇಡಬೇಕಾಗತ್ತೆ ಅಂತ. ಅದರ ಜೊತೆಗೆ ಒಂದು ತಾಂಬೂಲ, ಜೊತೆಗೆ ದಕ್ಷಿಣೆ, ಮತ್ತು ಎರಡು ಅರ್ಶಿಣದ ಕೊನೆ ಬರುತ್ತಲ್ಲ ಅದು, ಆಮೇಲೆ ಬೆಲ್ಲದ ಅಚ್ಚು, ಆಮೇಲೆ ಒಣ ಕೊಬ್ಬರಿ. ಒಣ ಕೊಬ್ಬರಿ ಆಪ್ಷನಲ್ ಅಂದರು ಅವರು, ಅಕ್ಕಿ ಬೆಲ್ಲ ಮಾತ್ರ ಇಡಲೇಬೇಕು ಅಂತ. ಇದನ್ನು ನಾನು ಲಾಸ್ಟ್ ತ್ರೀ ಇಯರ್ಸಿಂದ ಇದೇ ಥರನೇ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದ್ರಿಂದ ಬಂದು ನಮಗೇನೋ ಕಾಸೆಲ್ಲ ಅದಾಗೆ ಬಂದು ಬೀಳುತ್ತೆ ಇದೆಲ್ಲ ಆ ಥರ ಅಲ್ಲ, ಬಟ್ ಅವ್ರು ಹೇಳಿರೋ ಪ್ರಕಾರ ನಾನು ಹೇಳ್ತಾಯಿದ್ದೀನಿ. ನೀವು ಅದನ್ನು ನಿಮಗೆ ಇಷ್ಟ ಆದರೆ ಪಾಲಿಸ್ಬೋದು. ಅದನ್ನು ಇಟ್ಟಿರೋದನ್ನು ಒಂದು ಅಂದರೆ ನಾವು ಒಂದಿನ ಕೂರಿಸ್ತೀವಿ ಅಥವಾ ಮೂರು ದಿನ ಕೂರಿಸ್ತೀವಿ, ಈ ಥರ ಒಬ್ಬೊಬ್ಬರು ಒಂದೊಂದು ಥರ ಕೂರಿಸ್ತಾರಲ್ಲ. ನಾವು ಯಾವತ್ತು ಕಳಸನ ಕದಲಿಸ್ತೀವಿ ಅದರ ಆವತ್ತೇ ಬೆಳಿಗ್ಗೆ ತೆಗೆದ ತಕ್ಷಣ ಅದನ್ನು ಹೋಗ್ಬಿಟ್ಟು ಒಂದು ಲಕ್ಷ್ಮೀ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ದೇವಿ ದೇವಸ್ಥಾನಕ್ಕಾಗಿರ್ಬೋದು ಅದನ್ನು ಕೊಟ್ಬಿಟ್ಟು ಬರಬೇಕಾಗಿರುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ನಾವು ಬಳಸೋ ಥರ ಇಲ್ಲ, ದೇವಸ್ಥಾನಕ್ಕೇ ಕೊಡಬೇಕಾಗಿರತ್ತೆ. ಇಲ್ಲೊಂದು ಕಾಯಿನ್ ತೋರಿಸ್ತಾ ಇದ್ದೀನಿ, ಇದು ಅಷ್ಟೇ. ಈ ಥರ ಕಾಸು ಇಡ್ತಾ ಇದ್ದೆ ಮುಂಚೆ ನಾನು, ಆದರೆ ಅವರು ನೀವು ಕಾಸು ಕಣ್ಣು ದೃಷ್ಟಿ ಬೀಳತ್ತೆ, ನಿಮ್ಮ ಎಷ್ಟೇ ಹತ್ರದವರಾಗಿದ್ರೂ ಕಣ್ಣಿನ ದೃಷ್ಟಿಗೆ ಕಲ್ಲಾದರೂ ಕರಗತ್ತೆ, ಹಾಗಾಗಿ ನೀವು ತುಂಬ ಕಾಸೆಲ್ಲ ಜೋಡಿಸ್ಬೇಡಿ, ಹಂಗೂ ಇಡಬೇಕಂದ್ರೆ ಬೆಳ್ಳಿ ಕಾಯಿನ್ ಮಾಡಿಸ್ಕೊಳ್ಳಿ ಒಂದು ಮೂವತ್ತ ಎರಡು ಅಂತ ಹೇಳಿದರು. ಅದಕ್ಕಾಗಿ ನಾನು ಒಂದು ಮೂವತ್ತೆರಡು ಬೆಳ್ಳಿ ಕಾಯಿನ್ನ ಮಾಡಿಸಿ ಇಟ್ಕೊಂಡಿದ್ದೀನಿ, ಅದನ್ನೇ ಇಡ್ತೀನಿ. ಅದ್ರ ಜೊತೆಗೆ ಫೈವ್ ರುಪೀಸ್ ಕಾಯಿನ್ ಬರುತ್ತಲ್ಲ ಗೋಲ್ಡ್ ಕಲರಲ್ಲಿ, ಅದನ್ನು ಸಹ ನಾನು ಒಂದು ನೂರ ಎಂಟು ಕಾಯನ್ನು ಇಟ್ಕೊಂಡಿದ್ದೀನಿ, ಅದನ್ನು ಅದನ್ನು ಸಹ ಇಡ್ತೀನಿ. ಬಿಟ್ಟರೆ ಬ್ಯಾಲೆನ್ಸು ನಾರ್ಮಲ್ ದುಡ್ಡೆಲ್ಲ ಇಟ್ಬಿಟ್ಟು ಅಲಂಕಾರಕ್ಕೆ ಇಡ್ತೀವಲ್ಲ, ಆ ಥರ ಇಡೋದಿಲ್ಲ. ಇತ್ತೀಚೆಗೆ ನಾನು ಒಂದು ರೀಲಲ್ಲಿ ಕೂಡ ಕೇಳಿದ್ದೆ, ನಾವು ಚೆನ್ನಾಗಿ ನಮ್ಮವರು ಚ ನಮ್ಮ ಅಕ್ಕಪಕ್ಕ ಇರೋರು ಚೆನ್ನಾಗಿರಲಿ ಅಂತ ನಾವು ಬಯಸ್ತೀವಿ, ಬಟ್ ನಮ್ಮಿಂದ ಚೆನ್ನಾಗಿರಲಿ ಅಂತ ಬಯಸೋದಿಲ್ಲ ಅಂತ ಒಬ್ರು ಯಾರೋ ಅವರ ಒಂದು ಮಾತನ್ನು ಹೇಳಿದರು. ಅದು ನಿಜವಾಗ್ಲೂ ಸತ್ಯನೇ. ಯಾರೇ ಆಗಿರಲಿ ಚೆನ್ನಾಗಿರಲಿ ಅಂದ್ಕೋಬೋದು, ಬಟ್ ನಮ್ಮಿಂದ ಚೆನ್ನಾಗಿರಲಿ ಅಂತ ಯಾರೂ ಬಯಸೋದಿಲ್ಲ. ಹಾಗಾಗಿ ಕಣ್ಣು ದೃಷ್ಟಿಗೆ ಕಲ್ಲೇ ಕರಗತ್ತೆ. ಹಾಗಾಗಿ ನಾನು ಅವತ್ತಿಂದ ಕಾಯಿನು ಬೆಳ್ಳಿ ಕಾಯಿನು ಒಂದು ಮೂವತ್ತೆರಡು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಇಡ್ತೀನಿ. ಜೊತೆಗೆ five rupees coins one nought eight ಇಡ್ತೀನಿ. ಹಾಗಂತ ನೀವು ಇವತ್ತು ಹೋಗ್ಬಿಟ್ಟು ಬೆಳ್ಳಿ ಕಾಯಿನ್ ತೊಗೊಬನ್ನಿ ಅಂತ ನಾನು ನಿಮ್ಗೆ ಹೇಳೋದಿಲ್ಲ. ನೀವು ಫೈವ್ ರುಪೀಸ್ ಕಾಯಿನ್ನೇ ಇಟ್ಕೋಬೋದು ನಿಮಗೆ ಸಾಧ್ಯ ಆದಾಗ, ಅಥವಾ ಎವ್ರಿ ಇಯರು ಒಂದು ಅಥವಾ ಎರಡು ನಿಮಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ತೊಗೊಂಡು ಇಟ್ಟರು ಆಯಿತು. ಇಟ್ಟಿಲ್ಲ ಅಂದರೂ ಫೈವ್ ರುಪೀಸ್ ಕಾಯಿನ್ ಆದರೂ ಇಡ್ಬೋದು. ಇದು ಒಂದು. ಹಾಗೆ ನಾವು ಮುಂಚೆಯಿಂದನೂ ಹನ್ನೊಂದು ಅಂದರೆ ಐದು ಎಳೆ ದಾರ ತೊಗೊಂಡು ಹನ್ನೊಂದು ಗಂಟು ಹಾಕಿಬಿಟ್ಟು ಅಮ್ಮನವರ ಪಕ್ಕದಲ್ಲಿ ಇಡ್ತಾಯಿದ್ವಿ ಅಥವಾ ಕಳ್ಸದ ಮೇಲೆ ಹಾಕ್ತಾಯಿದ್ವಿ. ಅದನ್ನು ನಾವು ಮತ್ತೆ ಕೈಗೆ ಅಥವಾ ಮಾಂಗಲ್ಯ ಸರಕ್ಕೆ ಕಟ್ಕೋಬೋದು. ಅದನ್ನೊಂದು ತ್ರೀ ಡೇಸ್ವರೆಗೂ ಇಟ್ಕೋಬೇಕಾಗಿರುತ್ತೆ. ನಾನು ಒಂದೊಂದ್ಸಲ ಒನ್ ಮಂತ್ ಆದರೂ ತೆಗೆಯೋದಿಲ್ಲ, ಯಾವಾಗ ಅದು ಅದಾಗೆ ಬಿದ್ದೋಗುತ್ತೆ ಅಲ್ಲಿ ತನಕ ಇಟ್ಟಿರ್ತೀನಿ. ಅದೊಂದು ಮಾಡ್ತೀವಿ ನಾವು. ಹಾಗೆ ಒಂದು ಚಂಬಲ್ಲಿ ನೀರು ಹಾಕಿಬಿಟ್ಟು ಕಳ್ಸದ ಪಕ್ಕದಲ್ಲಿ ಅಥವಾ ಮುಂದೆ ಕಡೆ ಎಲ್ಲಾದರೂ ಇಡಬೇಕಂತ ಹೇಳಿದರು, ಅದನ್ನು ಸಹ ನಾನು ಫಾಲೋ ಮಾಡ್ತೀನಿ. ಇದ್ರ ಜೊತೆಗೆ ನಾ ಮೊಸರನ್ನ ಕಂಪಲ್ಸರಿ ಅಂತ ಹೇಳಿದರು. ಮೊಸರನ್ನ ಭಾಳ ಇಷ್ಟ ಆಗತ್ತೆ ಅಮ್ಮನವರಿಗೆ ಅಂತ, ಹಾಗಾಗಿ ಮೊಸರನ್ನನೂ ಮಾಡ್ತೀನಿ. ನಾನು ಒಂದು ಐದು ಥರದ್ದು ರೈಸ್ ಐಟಮ್ನ ಮಾಡಿಡ್ತೀನಿ. ಜೊತೆಗೆ ಏನಾದರೂ ಒಂದು ಸ್ವೀಟು ಒಬ್ಬಟ್ಟಾಗಿರ್ಬೋದು, ಸಜ್ಜಿಗೆನೂ ಕಂಪಲ್ಸರಿ ಅಂತ ಹೇಳ್ತಾರೆ, ಅದನ್ನು ಸಹ ನಾನು ಮಾಡೇ ಮಾಡ್ತೀನಿ. ಹಾಗೆ ಮುತ್ತೈದವರೆಲ್ಲ ಬಂದು ಹೋದ್ಮೇಲೆ ಅಮ್ಮನವ್ರಿಗೆ ಕೆಂಪಾರತಿ ಮಾಡಬೇಕು. ಅದರಲ್ಲಿ ಸುಣ್ಣ ಬಳಸಬಾರ್ದು ಅಂತ ಹೇಳಿದ್ರು ಅವರು. ಅರಿಶಿನ ನೀರಿಗೆ ಸ್ವಲ್ಪ ಕುಂಕುಮ ಹಾಕ್ಕೊಂಡು ಮಾಡಬೇಕು, ಯಾವುದೇ ಕಾರಣಕ್ಕೂ ಸುಣ್ಣ ಬಳಸಬೇಡಿ ಅಂತ. ಇದರ ಜೊತೆಗೆ ಅಮ್ಮನವರ ಅಷ್ಟೋತ್ತರ ಮಾಡ್ತಾ ಕುಂಕುಮಾರ್ಚನೆ ಮಾಡ್ಕೋತೀನಿ. ಹಾಗೆಯೇ ಮಹಾಲಕ್ಷ್ಮಿ ಅಷ್ಟಕಂ ಅದನ್ನು ಸಹ ಹೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಯಾರಿಗಾದರೂ ಸ್ವಲ್ಪನಾದರೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಮುಖ್ಯ ಶ್ರದ್ಧೆ ಮತ್ತು ಭಕ್ತಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. Thanks for watching.